ಆ, ಕರೂರು ಬಾರಂಗಿ ಹೋಬಳಿ ಆ, ಚನ್ನಗೊಂಡ ಗ್ರಾಮ ಪಂಚಾಯತಿಯ ಎಡಮನೆ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ಸುಮಾರು ಹದಿನೇಳು ಜನ ರೈತರು ಜಮೀನನ್ನು ಮಾಡ್ಕೊಂಡು ಸುಮಾರು ಐವತ್ತು ಅರವತ್ತು ವರ್ಷದಿಂದ ಇಲ್ಲಿ ವಾಸವಾಗಿ ಜಮೀನು ಮಾಡ್ಕೊಂಡಿದ್ದವರು. ಇವರಿಗೆ ಈಗ ಈ ಭಾಗದಲ್ಲಿ ಕರೂರು ಬಾರಂಗಿ ಹೋಬಳಿ, ಆವಿನಹಳ್ಳಿ ಹೋಬಳಿಯಲ್ಲಿ ಹಿಂದೆ ಶರಾವತಿ ಅಭಯಾರಣ್ಯ ಅಂತ ಅಕ್ರಮವಾಗಿ ಘೋಷಣೆ ಆಗಿತ್ತು. ಕೇಂದ್ರ ಸರ್ಕಾರದ ಅಕೌಂಟೆಂಟ್ ಜನರಲ್ ಅವರು ಶರಾವತಿ ಅಭಯಾರಣ್ಯ ಮಾಡೋ ಹೊತ್ತಿಗೆ ಯಾವುದೇ ಗ್ರಾಮ ಪಂಚಾಯತಿ ಜನರ ಅಭಿಪ್ರಾಯ ಪಡೆಯದೆ ಮಾಡಿರೋದ್ರಿಂದ ಈ ಅಭಯಾರಣ್ಯಕ್ಕೆ ಯಾವುದೇ ಖರ್ಚು ವೆಚ್ಚಗಳನ್ನ ಮಾಡಿರೋದಕ್ಕೆ ಕೊಡಲ್ಲ ಅನ್ನೋ ಆದೇಶನೂ ಹೊರಡಿಸಿತ್ತು ಕೇಂದ್ರ ಸರ್ಕಾರ. ಈಗ ಮತ್ತೆ ಸಿಂಗಳಿಕ ಅಭಯಾರಣ್ಯ ಅಂತ ಮಾಡಿ ಇಲ್ಲೂ ಮನುಷ್ಯರು ವಾಸ ಮಾಡೋದಕ್ಕೆ ಆಗದೆ ಇರೋಂಥ ರಾಕ್ಷಸೀಯ ವರ್ತನೆಯನ್ನ ವನ್ಯಜೀವಿ ವಲಯದ ರೇಂಜ್ರವರು, ಡಿ ಎಫ್ ಅವರು ಇವತ್ತು ಇವರು ಕಿರುಕುಳ ಕೊಡ್ತಾ ಇದ್ದಾರೆ. ಇವತ್ತು ಅರಣ್ಯ ಉಳಿದಿದ್ದೆ ಅದು ಜನರಿಂದ ಉಳಿದಿದೆ ಹೊರತು ಅರಣ್ಯ ಅಧಿಕಾರಿಗಳಿಂದ ಉಳಿದಿಲ್ಲ. ಅರಣ್ಯ ಅಧಿಕಾರಿಗಳಿಂದಲೇ ಅರಣ್ಯ ನಾಶ ಆಗಿರೋದು. ಈಗ ಅರಣ್ಯ ಇಲಾಖೆ ಇರೋದೇ ಅರಣ್ಯ ನಾಶ ಮಾಡಕ್ಕೆ ಹೊರತು ಅರಣ್ಯ ಬೆಳೆಸಕ್ಕೆ ಉಳ್ಸಕ್ಕೆ ಅಲ್ಲ. ಇಂಥ ಮುಗ್ಧ ರೈತರು ಇವತ್ತು ಇವತ್ತಿನ ಕಾಲದಲ್ಲೂ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿ ಕಾಗೋಡು ಹೋರಾಟ ನಡೆದಂತ ತಾಲೂಕು, ಸಮಾಜವಾದಿ ಹೋರಾಟ ನಡೆದಂತ ತಾಲೂಕು, ಕಾಗೋಡು ತಿಮ್ಮಪ್ಪನವರು, ಬಂಗಾರಪ್ಪನಂತವರು, ಬಗರ್ಕುಮ್ಮ ಜಮೀನಿಗೆ ರಕ್ಷಣೆ ಕೊಟ್ಟವರು, ಗೇಣಿದಾರಿಗೆ ಭೂಮಿ ಕೊಟ್ಟವ್ರ ಕ್ಷೇತ್ರದಲ್ಲಿ ಈ ತರ ಅಮಾನವೀಯ ಘಟನೆಯನ್ನ ವನ್ಯಜೀವಿಗಳು ಮಾಡ್ತಾ ಇದ್ದಾರೆ ಅಂದ್ರೆ ಇದು ಅತ್ಯಂತ ಘೋರ ಅನ್ಯಾಯ. ಇವ್ರನ್ನ ಸುಮ್ಮನೆ ಇವತ್ತು ಜನ ಬಿಡೋದಿಲ್ಲ. ಇವತ್ತು ಬೆಳಗಾವಿಲಿ ಮಾಡ್ದಂಗೆ ನಾವು ದಂಗೆ ಹೇಳ್ಬೇಕಾಗತ್ತೆ. ಇವತ್ತು ದೆಹಲಿಲಿ ಒಂದ್ ವರ್ಷ ಚಳವಳಿ ಮಾಡಿ ರೈತರು ಹೋರಾಟ ಮಾಡಿ ಪ್ರಧಾನಮಂತ್ರಿಯನ್ನೇ ಅವರ ಆ ಮಾಡಿದಂತ ಆದೇಶವನ್ನೇ ವಾಪಸ್ ತೆಗೆಯಂತ ಕೆಲಸವನ್ನ ರೈತರು ಮಾಡಿದ್ರು. ಹಂಗಾಗಿ ಮಲೆನಾಡಿನ ರೈತರು ಈಗ ಮೊದ್ಲಿನಂಗೆ ಸೌಮ್ಯವಾಗಿದ್ರೆ ಉಪಯೋಗ ಇಲ್ಲ. ನಾವು ತೀವ್ರವಾದ ಹೋರಾಟನೇ ಮಾಡ್ಬೇಕು. ಶಾಂತಿ ಗಿಂತಿ ಪ್ರಶ್ನೆ ಇಲ್ಲ. ಇನ್ನು ಕಾನೂನು ಭಂಗ ಚಳವಳಿನೇ ಈ ಅರಣ್ಯ ಇಲಾಖೆ ಅಧಿಕಾರಿ ಮತ್ತೆ ಸರ್ಕಾರದ ವಿರುದ್ಧ ಮಾಡ್ಬೇಕಾಗತ್ತೆ. ನಮ್ಮ ಮಧು ಬಂಗಾರಪ್ಪನವರು ಈಗ ಉಸ್ತುವಾರಿ ಸಚಿವರಾಗಿದ್ದಾರೆ. ಅವರು ಈ ವಿಧಾನಸಭೆ ಚುನಾವಣೆಗೆ ಮುನ್ನ ಇವತ್ತು ಒಂದ್ ಸಾವಿರ ದಿನ ಆಗಿದೆ ಸರ್ಕಾರ ಆಗಿ ಅಂತ ಹೇಳಿ ಹೇಳಿಕೆ ಕೊಟ್ಟಿದ್ದಾರೆ. ಹಾವೇರಿಲಿ ಹಕ್ಕುಪತ್ರ ಹಂಚಿದ್ದಾರೆ. ಆದ್ರೆ shivamogga ಜಿಲ್ಲೆಯಲ್ಲಿ ನಲವತ್ತು ಸಾವಿರ ಕುಟುಂಬದವರಿಗೆ ಹಕ್ಕುಪತ್ರ ಕೊಟ್ಟಿದ್ದನ್ನು ವಜಾ ಮಾಡೋದಕ್ಕೆ ನೂರಿಪ್ಪತ್ತು ವರ್ಷದಿಂದ ಫಾರೆಸ್ಟ್ ಆಗಿತ್ತು ಅಂತ ಇವತ್ತು ಕೇಸ್ಗಳನ್ನು ಹಾಕಿದ್ದಾರೆ. ಇವತ್ತು ಮಧು ಬಂಗಾರಪ್ಪನವರು ಅರಣ್ಯ ಜಮೀನಲ್ಲಿ ವಾಸ ಆಗಿರೋರಿಗೆ ಹತ್ರ ಹಕ್ಕುಪತ್ರ ಕೊಡಬೇಕು, ಶರಾವತಿ ಮುಳುಗಡೆ ಸಂತ್ರಸ್ತರಿಗೆ ಹಕ್ಕುಪತ್ರ ಕೊಡಬೇಕು ಅಂತ ಪಾದಯಾತ್ರೆ ಮಾಡಿದ್ರು ಆಯನೂರಿಂದ shivamoggaದವರೆಗೆ, ಹಾ ಎಲೆಕ್ಷನ್ಗೂ ಮುಂಚೆ.
ಎಲೆಕ್ಷನ್ಗಿಂತ ಮುಂಚೆ.
ಆಗ ವಿರೋಧ ಪಕ್ಷದ ನಾಯಕರಾಗಿದ್ದ ಸಿದ್ದರಾಮಯ್ಯನವರು, ಆಮೇಲೆ ಕಾಂಗ್ರೆಸ್ ಅಧ್ಯಕ್ಷರಾಗಿರೋ ಡಿ ಕೆ ಶಿವಕುಮಾರ್ ಅವರು ಕಾಗೋಡು ತಿಮ್ಮಪ್ಪನವರ ಎದುರುಗಡೆ ಹತ್ತು ಸಾವಿರ ಜನರ ಎದುರುಗಡೆ ನಾವು ಸರ್ಕಾರ ಬಂದ್ರೆ ತಕ್ಷಣನೇ ನಿಮ್ದೆಲ್ಲ ಸಮಸ್ಯೆ ಬಗೆಹರಿಸಿ ಹಕ್ಕುಪತ್ರ ಕೊಡ್ತೀವಿ ಅಂತ ಹೇಳಿದ್ರು. ಒಂದು ಸಾವಿರ ದಿನ ಆಯ್ತು, ಎರಡೂವರೆ ವರ್ಷ ಆಯ್ತು, ಮುಖ್ಯಮಂತ್ರಿಗಳ ಸಭೆ ಕರೆದಿಲ್ಲ. ಮುಖ್ಯಮಂತ್ರಿಗಳಿಗೆ, ನಮ್ಮ ಶಾಸಕರಿಗೆ, ನಮ್ಮ ಮಂತ್ರಿಗಳಿಗೆ ಏನಾದ್ರು ಇವರಿಗೆ ಮಾನವೀಯತೆ, ಜನರ ಪರವಾಗಿ ಕರ್ತವ್ಯ ಮಾಡಬೇಕು ಅನ್ನೋ ಭಾವನೆ ಇದ್ರೆ ಕೂಡಲೇ ಮುಖ್ಯಮಂತ್ರಿ, ರಾಜ್ಯದ ಅರಣ್ಯ ಇಲಾಖೆ ಕಂದಾಯ ಸಚಿವರು, ಶಾಸಕರು, ಮಂತ್ರಿಗಳು, ರೈತ ಪ್ರತಿನಿಧಿಗಳ ಮೀಟಿಂಗ್ ಕರಿಬೇಕು. ಮೀಟಿಂಗ್ ಕರೆದು ಮಲೆನಾಡಿನ ರೈತರಿಗೆ ಅವರು ಬಹಳ ದಿನದಿಂದ ಉಳುಮೆ ಮಾಡ್ಕೊಂಡು ಇವತ್ತು ಅವ್ರು ಏನು ಕೆಲಸ ಮಾಡ್ತಿದ್ದಾರೆ, ಅವ್ರಿಗೆ ರಕ್ಷಣೆ ಕೊಡೋದಕ್ಕೆ ಸರಿಯಾದ ತೀರ್ಮಾನ ಮಾಡಬೇಕು. ಈಗಾಗಲೇ ರಾಜ್ಯ ಸರ್ಕಾರದ ಆದೇಶದಲ್ಲಿದೆ, ಮೂರ್ ಎಕರೆ ಒಳಗಿರೋರಿಗೆ ತೆರವು ಮಾಡಂಗಿಲ್ಲ. ಎರಡ್ ಸಾವಿರದ ಹದಿನೈದರ ಹಿಂದೆ ಯಾರು ಸಾಗುವಳಿ ಮಾಡಿದ್ರೆ ಮುಟ್ಟಂಗಿಲ್ಲ, ಬಡವರಿದ್ರೆ ಮುಟ್ಟಂಗಿಲ್ಲ. ಆಮೇಲೆ ಮುಳುಗಡೆಯವ್ರಿಗೆ ಕೊಡೋದು ಬಾಕಿ ಇದೆ, ಅರಣ್ಯ ಹಕ್ಕು ಕಾಯ್ದೆ ಬಾಕಿ ಇದೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಹಿಂದೆ ಸಾಗುವಳಿ ಮಾಡಿದವ್ರಿಗೆ ಮೂರ್ ಎಕರೆ ಕೊಡೋದಕ್ಕೆ ಕೇಂದ್ರ ಸರ್ಕಾರ ಸಾವಿರದ ಒಂಬೈನೂರ ತೊಂಬತ್ತಾರಲ್ಲೇ ನಲವತ್ಮೂರು ಸಾವಿರ ಎಕರೆ ರಿಲೀಸ್ ಮಾಡಿದೆ. ಇದೆಲ್ಲ ಇದ್ದಾಗ ವನ್ಯಜೀವಿ ವಲಯದವರು ಇವ್ರನ್ನ ಬಂದು ದಬ್ಬಾಳಿಕೆ ಮಾಡ್ತಾರೆ ಅಂದ್ರೆ ಇವ್ರು ಮನುಷ್ಯರೆಲ್ಲ ರಾಕ್ಷಸರು. ಈ ಅರಣ್ಯ ಇಲಾಖೆಯವರು, ನಮ್ಮ ಶಾಸಕರು, ಅವರ ಪಕ್ಷದವರು, ಅವರವರು ಬಂದ್ ಭೇಟಿ ಬರ್ ಕೂಡ್ಲೇ ಇಲ್ಲಿಗೆ ಬರ್ಬೇಕು. ನಮ್ಮ ಎಂ ಪಿ ಬರೇ ರೈಲು, ಹಳಿ ಹೈವೇ ರಸ್ತೆ ಹೇಳೋದಲ್ಲ, ಬಂದಿಲ್ಲಿ ಜನರ ಸಮಸ್ಯೆಗೆ ಗಮನಿಸ್ಬೇಕು. ನಮ್ಮ ಉಸ್ತುವ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಬಂಗಾರಪ್ಪನವರು ಇಡೀ ರಾಜ್ಯಕ್ಕೆ ಭೂಮಿ ಕೊಟ್ರು, ಆದ್ರೆ ಅವ್ರೂರಲ್ಲೇ ಎಲ್ಲ ಫಾರೆಸ್ಟ್ ಮಾಡ್ತಾ ಇದ್ದಾರೆ. ಅವ್ರವ್ರ ಪಕ್ಕದಾಗೆ ಈಗ್ಲೂ ಕೆರೆಹಳ್ಳಿ ತಾಲೂಕದಲ್ಲಿ ತೋಟ ಕಡಿದ್ರು ಬಂಗಾರಪ್ಪನವ್ರು ಹೋದ್ಮೇಲೆ ಇವತ್ತು ರಕ್ಷಣೆನೇ ಇಲ್ಲ ಜನಕ್ಕೆ. ಜಿಲ್ಲಾ ಉಸ್ತುವಾರಿ ಸಚಿವರು ಕೊಟ್ಟ ಮಾತಿಗೆ ತಪ್ಪಾರ್ದು ಮತ್ತೆ ನುಡಿದಂತೆ ನಡೀತೀವಿ ಅಂತ ಸಿದ್ದರಾಮಯ್ಯನವ್ರು ಹೇಳಿದ್ರಲ್ಲ, ಇವ್ರೇನಾರ ನಾಲ್ಗೆ ಸ ನಿಜವಾದ ನಾಲ್ಗೆ ಆದ್ರೆ ನಮ್ಮ ಮಲೆನಾಡಿನ ರೈತರ ಸಮಸ್ಯೆ ಬಗ್ಗೆ ಕೊಟ್ಟ ಮಾತಿನಂತೆ ಹತ್ತು ಸಾವಿರ ಜನರ ಎದುರುಗಡೆ ಹೇಳಿದ್ರು, ಮಲೆನಾಡಿನ ರೈತರ ಸಮಸ್ಯೆ ಬಗೆಹರಿಸ್ತೀವಿ, ಕೂಡ್ಲೇ ಪಕ್ಷ ಬಂದ್ರೆ ಬಂತೆ. ಆಮೇಲೆ ಈ ಖಂಡ್ರೆ ಅಂತ ಒಬ್ಬ ಅಯೋಗ್ಯ ಅರಣ್ಯ ಸಚಿವ ಆಗ್ಯಾನೆ, ಅವನು ಮಲೆನಾಡಿನ ಸಮಸ್ಯೆನೂ ಗೊತ್ತಿಲ್ಲ, ಕಾನೂನು ಗೊತ್ತಿಲ್ಲ, ಬೆಂಕಿನೂ ಗೊತ್ತಿಲ್ಲ ಅವನಿಗೆ.
ನೋಟಿಸು.
ಬಂದಲ್ಲಿ shivamoggaದಲ್ಲಿ ದೊಡ್ಡ ದೊಡ್ಡವ್ರ ಕಾಲೇಜು ಅದು ಇದನ್ನೆಲ್ಲ ಅಭಯಾರಣ್ಯದಿಂದ ಕೈ ಬಿಡಕ್ ಮಾಡಿದ್ದಾರೆ. shivamogga ಅದನ್ನ ಅಭಯಾರಣ್ಯನೇ ಗಾಜನೂರಿಗೆ ಶೆಟ್ಟಿಹಳ್ಳಿ ಅಭಯಾರಣ್ಯ ಸ್ಥಳಾಂತರ ಮಾಡಕ್ ಮಾಡಿದ್ದಾರೆ. ನಾವಿದನ್ನ ತೀವ್ರವಾಗಿ ಖಂಡಿಸ್ತೀವಿ. ಇವತ್ತು ಭೂಮಿ ತಾಯಿ, ನಮ್ ತಾಯಿ, ಹೆತ್ತ ತಾಯಿ ಎರಡೂ ಒಂದೇ. ನಮ್ ತಾಯಿಗೆ ನಮ್ ಕಣ್ಣೆದುರಿಗೆ ಹೊಡೆದ್ರೆ ಬಿಡೋದಿಲ್ಲ, ನಮ್ ಭೂಮಿನ ಮುಟ್ಟದೆ ಇವ್ರು ಯಾರು ಸರ್ವನಾಶ ಆಗ್ತದೆ ಈ ಸರ್ಕಾರ ಮತ್ತು ಅಧಿಕಾರಿಗಳು ಅಂತ ಎಚ್ಚರಿಕೆ ಕೊಡ್ತೇವೆ. ಜನಕ್ಕೆ ನಾವು ಅವರಿಗೆ ನಾವು ಎಲ್ಲ ರೀತಿಯ ಬೆಂಬಲ ಕೊಡ್ತೇವೆ, ಕಾನೂನಿನ ಮೂಲಕ ಇರ್ಬೋದು, ಹೋರಾಟದ ಮೂಲಕ ಇರ್ಬೋದು. ಇನ್ನು ಒಂದು ವರ್ಷ ಮಲೆನಾಡಿನ ರೈತರ ಎಲ್ಲ ಸಮಸ್ಯೆ ಬಗೆಹರಿಸೋದಕ್ಕೆ ನಾವು ಹೋರಾಟ ಮಾಡ್ತೀವಿ. ಬರೀ shivamogga ಜಿಲ್ಲೆ ಅಲ್ಲ, ಕಾರವಾರ, ಚಿಕ್ಕಮಗಳೂರು, ಕೊಡಗು ಎಲ್ಲರನ್ನು ಸೇರಿಸಿ ಬೃಹತ್ತಾದಂತ ಹೋರಾಟವನ್ನ ನಾವು ಮಾಡೋದಕ್ಕೆ ಈಗ ಸದ್ಯದಲ್ಲೇ ತೀರ್ಮಾನ ಮಾಡ್ತೀವಿ.
ನಮಸ್ಕಾರ. ಈ ರೈತರ ಹೋರಾಟಕ್ಕೆ ಸಂಪೂರ್ಣ ರೈತ ಹೋರಾಟ ಸಮಿತಿಯ ಕಾನೂನು ಸಲಹೆಗಾಗಿ ನಾನು ಸಂಪೂರ್ಣ ಇವರ ಕಾನೂನು ಹೋರಾಟಕ್ಕೆ ನಾನು ಸಂಪೂರ್ಣವಾಗಿ ರಕ್ಷಣಕನಾಗಿ ನಿಂತ್ಕೊಳ್ತೇನೆ. ಈ ರೀತಿ ಈ ಇವತ್ತು ಇವರಿಗೆ ಬರುತ್ತೆ, ಇನ್ನು ನಾಳೆ ಇಡೀ ಎಲ್ಲಾ shivamogga ಜಿಲ್ಲಾ ರೈತರ ಪರಿಸ್ಥಿತಿ ಇದಾಗಬ ಆಗಾಗ ಪರಿಸ್ಥಿತಿ ಆಗತ್ತೆ. ಇದನ್ನ ನಾವು ಖಂಡಿಸಲೇಬೇಕು, ಉಗ್ರವಾದ ಹೋರಾಟನ ನಾವು ಮಾಡಲೇಬೇಕು. ಇವರ ಎಲ್ಲಾ ಕಾನೂನು ರೀತಿಯ ಹೋರಾಟಕ್ಕೆ ನಾನು ಇವರಿಗೆ ಸಪೋರ್ಟ್ ಆಗಿ ನಿಂತ್ಕೊಳ್ತೇನೆ.
ತಾಲೂಕ್ ಪಂಚಾಯತಿ ಅಧ್ಯಕ್ಷರನ್ನು
ನಮಸ್ಕ ನಮಸ್ಕಾರ, ನನ್ನ ಹೆಸರು ಹೂವಣ್ಣ ಹುರುಳಿ ಅಂತ, ಮಾಜಿ ತಾಲೂಕ್ ಪಂಚಾಯತಿ ಪ್ರೆಸಿಡೆಂಟು. ಈ ತಾಲೂಕಿನಲ್ಲಿ ಈ ತಾಲೂಕಿನ ಕೊಡುಗೆ ಭಾರಿ ಇದೆ. ಯಾಕೆಂದರೆ ಇಲ್ಲಿ ಈ ತಾಲೂಕಿನಲ್ಲಿ ಲಿಂಗನಮಕ್ಕಿ ಡ್ಯಾಮ್ ಇರ್ಬೋದು ಅಥವಾ ಮಡೆನೂರು ಡ್ಯಾಮ್ ಇರ್ಬೋದು, ಇಲ್ಲಿ ಮುಳುಗಡೆಯಾಗಿ ಮುಳುಗಡೆಯಾಗಿ ಹೋಗಿರ್ತಕ್ಕಂಥ ಅನೇಕ ಕುಟುಂಬಗಳು ಇದ್ದಾವೆ. ಅದೇ ರೀತಿ ಈ ಭಾಗದಲ್ಲಿ ಇಲ್ಲಿ ನೆಲೆಸಿರುವ ಕುಟುಂಬಗಳು ಸಹಿತ ಮುಳುಗಡೆ ಸಂತ್ರಸ್ತರ ಕುಟುಂಬಗಳೇ.
ಸಂತ್ರಸ್ತರೇ,
ಆದ್ದರಿಂದ ಸರ್ಕಾರ ಅವರು ಏನು ಮಾತು ಕೊಟ್ಟಿದ್ದಾರೆ ಚುನಾವಣೆಗಿಂತ ಮುಂದ್ ಮೊದಲು ಅದನ್ನ ಈಡೇರಿಸ್ತಿದ್ರೆ ನಾವು ಪ್ರತಿ ಒಂದು ಮುಳುಗಡೆ ರೈತರ ಸಂಪರ್ಕವು ನಮ್ಮ ಹತ್ರ ಇದೆ. ಮನೆ ಮನೆಗೆ ಹೋಗಿ ಒಬ್ಬರಿಗೆ ಕಷ್ಟ ಇರ್ಬೋದು, ಒಬ್ಬರಿಗೆ ಸುಖ ಇರ್ಬೋದು, ಸಾಮೂಹಿಕವಾಗಿ ಈ ಹೋರಾಟದ ಬಗ್ಗೆ ನಾವು ದೃಢ ನಿರ್ಧಾರವನ್ನು ತಗೊಂಡು ನಾವು ಅಖಾಡಕ್ಕೆ ಇಳಿತೀವಿ.
ಉಗ್ರ ಹೋರಾಟ.
ಸ ಉಗ್ರವಾದ ಹೋರಾಟ. ಹೋರಾಟ ಅಂದ್ರೆ ಆ ತರದ್ದಲ್ಲ, ಯಾಕೆ ಅಂದ್ರೆ ಎಲ್ಲದಕ್ಕೂ ನಾವು ರೆಡಿ ಇದ್ದೀವಿ ರೈತರ ಪರವಾಗಿ.
ಜೈಲಿಗೆ ಹೋಗೋದಾರು ರೆಡಿ,
ಆದ್ರಿಂದ ಈ ಭೂಮಿ, ಈ ಸಾಗರ ತಾಲೂಕು ಗೇಣಿದಾರರ ಸಮಸ್ಯೆ ಇರ್ಬೋದು, ಬಗಾರುಕ್ಕುಮಲ ಹಕ್ಕಿನ ಹಕ್ಕುಪತ್ರ ಇರ್ಬೋದು, ಸಮಾಜವಾದಿ ಹೋರಾಟ ಇರ್ಬೋದು, ಪ್ರತಿ ಒಂದರಲ್ಲೂ ಈ ಸಾಗರ ತಾಲೂಕು ಹೆಸರು ಮಾಡಿ ಮಾಡಿರ್ತಕ್ಕಂಥದ್ದು.
ಸಮಾಜವಾದಿ ಹೋರಾಟ ಹೆಸರು ಮಾಡಿ.
ಅದ್ರಿಗೆ ನಾವು
ಆದ್ದರಿಂದ ಅದನ್ನ ಉಳಿಸ್ಕೋಬೇಕು ಅಂತಿದ್ರೆ ಸರ್ಕಾರ, ಇಲ್ಲಿಯ ಮಂತ್ರಿಗಳು, ಇಲ್ಲಿಯ ಶಾಸಕರು ಇವರು ದೃಢ ನಿರ್ಧಾರ ತಗೊಂಡು ಕ್ಯಾಬಿನೆಟ್ನಲ್ಲಿ ಮೀಟಿಂಗ್ ಮಾಡಲಿ, ನಮ್ಮ ಪರವಾಗಿ, ರೈತರ ಪರವಾಗಿ ಇವರು ಬರಬೇಕು.
ಕೂಡಲೇ ರೈತ
ಇವರು ಶಾಸಕರಾದ ಮೇಲೆ ಹೈಫೈ ಜೀವನ ಮಾಡೋದಲ್ಲ, ರೈತರ ಪರವಾಗಿ ಇವರು ಹೋರಾಟ ಮಾಡಬೇಕು. ಪರವಾಗಿ ಅವರು ಕೆಲಸ ಮಾಡಿಲ್ಲ ಅಂದ್ರೆ ಮುಂದೆ ಇವರು ರಾಜಕೀಯವಾಗಿ ಏನ್ ಬೇಕೋ ಅದನ್ನ ನಾವು ಮಾಡ್ತೀವಿ.
ರೈತ.
ಮನೆ.